ಶುಭೋದಯ ವೀಕ್ಷಕರೇ. ಇವತ್ತಿನ ವ್ಲಾಗ್ ನಾನು ಲೈವ್ ಬಂದಿದ್ದೀನಿ, ಯಾಕಂದ್ರೆ ತುಂಬಾ ಮಾರ್ನಿಂಗ್ ಅಲ್ಲಿ ತುಂಬಾ ಫಾಗ್ ಬಂದಿದೆ ಇಲ್ಲಿ. ಅದನ್ನ ತೋರ್ಸೋಣ ಅಂತೇಳಿ ನಿಮ್ಗೆ ನಾನು ಲೈವ್ ಬಂದಿದ್ದೀನಿ. ನೋಡ್ಬೋದು, ನಿಮ್ಗೆ ನಾನು ಕ್ಯಾಮ್ರಾ ಫ್ಲಿಪ್ ಮಾಡ್ತೀನಿ ನೋಡಿ. ಸಿಕ್ಸ್ ಫಾರ್ಟಿ ಫೈವ್, ನಾವು ಸಿಕ್ಸ್ ತರ್ಟಿಯಿಂದ ವೇಟ್ ಮಾಡ್ತಾ ಇದ್ದೀವಿ. ಫಿಫ್ಟೀನ್ ಮಿನಿಟ್ಸ್ ವೀಕ್ಷಕರೇ ವೇಟ್ ಮಾಡೋಕ್ಕೆ, ಬಟ್ ಸ್ಟಿಲ್ ಫಾಗ್ ಹೋಗ್ತಾ ಇಲ್ಲ. ನೋಡ್ಬೋದು, ಪ್ರೀವಿಯಸ್ ಒಂದು ವಿಡಿಯೋದಲ್ಲಿ ನಿಮಗೆ ಹಾಕಿದ್ದೆ ವೀಕ್ಷಕರೇ, ಅದರಲ್ಲಿ ಸಂಡೇ ಬಂದಿತ್ತು, ಮತ್ತೆ ಇವತ್ತು ಅದೇ ವ್ಯೂ ಬರ್ತಾ ಇದೆ ನೋಡ್ಬೋದು. ಇವೆಲ್ಲ ನಮ್ಗೆ ಬಳ್ಳಾರಿಯಲ್ಲಿ ಅತಿ ಅಪರೂಪದ ದೃಶ್ಯಗಳು ಅಂತಾನೆ ಹೇಳ್ಬೋದು. ನೋಡ್ರಿ, ಏನೂ ಕಾಣಿಸ್ತಾನೆ ಇಲ್ಲ. ಸ್ಟಿಲ್ ನಾನು ಹೋಗ್ತಾ ಇದ್ದೀನಿ. ನೋಡಿ, ಸುತ್ತ ನಾನು ತೋರಿಸ್ತಕ್ಕಂಥ ದೃಶ್ಯನ ಯಾವ ತರ ಮಂಜು ಕವಿದಿದೆ ಅಂತ ಹೇಳಿ. ಈಗ ಅಲ್ಲಿ ನನ್ನ ಸ್ಟೂಡೆಂಟ್ಸ್ ಹೋಗ್ತಾ ಇದ್ದಾರೆ. ಇಷ್ಟು ಒಂದು ಫಾಗ್ ಇರೋದ್ರಿಂದ ಇವತ್ತೆಲ್ಲರೂ ಆಲ್ಮೋಸ್ಟ್ ಆಬ್ಸೆಂಟ್ ಆಗಿದ್ದಾರೆ. ಓನ್ಲಿ ಫೋರ್ ಮೆಂಬರ್ಸ್ ಪ್ರೆಸೆಂಟ್ ಆಗಿದ್ದಾರೆ ಇವತ್ತು ವಾಕಿಂಗ್ಗೆ. ಸೊ ನಾವು ಯೋಗ ಮತ್ತೆ ಮೆಡಿಟೇಷನ್ ಮೋಸ್ಟ್ಲಿ ಸ್ವಲ್ಪ ಲೇಟಾಗಿ ಮಾಡ್ತೀವಿ. ಸ್ಯಾಟರ್ಡೇ ಬೇರೆ ಸ್ಕೂಲ್ಸ್ ಟೈಮಿಂಗ್ ಒಂದು ಚೇಂಜ್ ಇರುತ್ತೆ ಇವತ್ತು. ಸೊ ನೋಡಿ, ಆ ಕಡೆ ಒಂದು ಲೇಔಟ್ ಇದೆ, ಏನೂ ಕಾಣಿಸ್ತಾನೆ ಇಲ್ಲ ಆ ಕಡೆ ಲೇಔಟ್ ಅಲ್ಲಿ. ನೋಡ್ಬೋದು, ನನ್ ಮುಂದೆನೆ ಈ ತರ ಪಾಸ್ ಆಗ್ತಿದ್ದಂಗೆ ಇದೆ, ಬಟ್ ಅದು ವಿಡಿಯೋ ಯಾವ ತರ ನಿಮ್ಗೆ ಕಾಣಿಸ್ತಿದೆ ಗೊತ್ತಾಗ್ತಾ ಇಲ್ಲ. ನೋಡಿ, ಲೇಔಟ್ ಅಲ್ಲಿ ಏನು ಕಾಣಿಸ್ತಾ ಇಲ್ಲ. ಜಸ್ಟ್ ನಾವು ಹೋದಂಗೆಲ್ಲ ಅದು ಕವರ್ ಆಗ್ತಾನೆ ಇದೆ. ಮ್ಯಾಮ್ ಕನ್ಫ್ಯೂಸ್ ಇದು ಅಂತ ಹೇಳ್ತಾ ಇದ್ದಾರೆ ನಮ್ಮ ಸ್ಟೂಡೆಂಟ್ಸ್, ನನ್ ಕಾಣಿಸ್ತಾ ಇಲ್ವಂತೆ. ಆಲ್ಮೋಸ್ಟ್ ಅವರು ದೂರ ಹೋದಂಗೆ ನನ್ಗೆ ಅವ್ರು ಕಾಣಿಸ್ತಾ ಇಲ್ಲ. ಇದು ಮೋಸ್ಟ್ಲಿ ಅವತ್ತು ಸಂಡೇಗಿಂತನೂ ತುಂಬಾ ಹೆವಿ ಆಗಿದೆ ಫಾಗ್. ಇದು ನೋಡಿ ಯಾವ ತರ ಇದೆ ಅಂತ ಹೇಳಿ. ಜಸ್ಟ್ ಇದು ನಾವು ಬ್ಯಾಕ್ ಸೈಡ್ ಈಗ ನಾವು ಬಂದಿರ್ತಕ್ಕಂಥದ್ದು. ನಿಯರ್ ಬೈ ಇರೋದು ಮಾತ್ರ ಸ್ವಲ್ಪ ಕಾಣಿಸ್ತಾ ಇದೆ, ಮಿಕ್ಕಿದೆಲ್ಲಾನು ತುಂಬಿಕೊಂಡು ಹೋಗಿದೆ. ನೋಡಿ, ನಮ್ ಸ್ಟೂಡೆಂಟ್ಸ್ ಅಲ್ಲೇ ಇದ್ದಾರೆ, ಬಟ್ ನನಗೆ ಕಾಣಿಸ್ತಾ ಇಲ್ಲ, ಬ್ಲರ್ ಬ್ಲರ್ ಇದೆ, ಆ ತರ ಒಂದು ಫಾಗ್ ಇದೆ ಇದು.
ವೀಕ್ಷಕರೇ, ನಾನು ಮಾಡ್ತಕ್ಕಂಥ ಸುಭಾಷಿತ, ರಂಗೋಲಿ ಹಾಗೂ ಒಗಟು ನಿಮಗೆ ಯಾವ ರೀತಿ ಅನಿಸ್ತಾ ಇದೆ? ಪ್ರೀವಿಯಸ್ ವಿಡಿಯೋಗಳನ್ನೆಲ್ಲ ತಾವು ನೋಡಿರ್ತೀರಾ ಅನ್ಕೊಂಡಿದ್ದೀನಿ. ಹಾಗೆ ಒಂದು ಟ್ಯೂಟೋರಿಯಲ್ಸ್ ಅಥವಾ ಟ್ಯೂಷನ್ ಬಗ್ಗೆ ನಾನು ಒಂದು ವಿಡಿಯೋ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಟ್ಯೂಷನ್ ಟೀಚರ್ ಆಗಿರೋದ್ರಿಂದ ನಾನು ಯಾವ ರೀತಿ ನೀವು ಕ್ಲಾಸಸ್ ತಗೋಬೇಕು ಏನು ಅನ್ನೋದು ಅದು ಶೀಘ್ರದಲ್ಲೇ ನಾನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಆ ಬಿಲ್ಡಿಂಗ್ ಇದೆ ಅಲ್ಲಿ, ಬಿಲ್ಡಿಂಗ್ ಯಾವ ಥರ ಕವರ್ ಆಗ್ಬಿಟ್ಟಿದೆ. ತುಂಬಾ ಚೆನ್ನಾಗಿರುತ್ತೆ. ಬಟ್ ಈ ಮೊನ್ನೆ ಸಂಡೇ ಬಂದಾಗ ಅದು ನಮಗೆ ಥಂಡಿ ಅನಿಸ್ತಿದ್ದಿಲ್ಲ. ಬಟ್ ಇವತ್ತು ತಣ್ಣ ಗಾಳಿನೂ ಇದೆ, ಥಂಡಿನೂ ಇದೆ, ಪ್ಲಸ್ ಈ ಫಾಗ್ನು ಇದೆ. ಮೋಸ್ಟ್ಲಿ ಜಾನ್ವರಿ ಎಲ್ಲ ಇನ್ನ ಹೇಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೋಬೇಕು. ಈಗ ಸ್ವಲ್ಪ ಕ್ಲಿಯರ್ ಆಗ್ತಾ ಇದೆ ಅನಿಸ್ತಾ ಇದೆ. ನೋಡಿ, ಮತ್ತೆ ಬ್ಯಾಕ್ ಎಲ್ಲ ಹೆಂಗ್ ಕಾಣಿಸ್ತಾ ಇದೆ. ಎಷ್ಟೇ ಮಂಜು ಇರ್ಲಿ ವೀಕ್ಷಕರೇ, ಎಷ್ಟೇ ಥಂಡಿ ಇರ್ಲಿ, ವಾಕ್ ಹೋಗಿಲ್ಲಪ್ಪ ಅಂದ್ರೆ ಸಮಥಿಂಗ್ ಏನೋ ಮಿಸ್ಸಿಂಗ್ ಅನ್ಸ್ಬಿಡುತ್ತೆ ಮಾರ್ನಿಂಗ್. ಎಷ್ಟು ಜಾಕೆಟ್ಸ್ ಹಾಕೊಂಡಾದ್ರೂ, ಫುಲ್ ಬಾಡಿ ಕವರ್ ಮಾಡ್ಕೊಂಡಾದ್ರೂ ಹೋಗ್ಲೇಬೇಕು ಅನ್ಸುತ್ತೆ. ಅದ್ರಲ್ಲೂ ಹೋಗಿಲ್ಲ ಅಂದ್ರೆ ಮಕ್ಕಳು ಬಿಡೋದಿಲ್ಲ. ಎಕ್ಸಾಕ್ಟ್ಲಿ ಸಿಕ್ಸ್ ತರ್ಟಿಗೆಲ್ಲ ಬಂದ್ಬಿಡ್ತಾರೆ. ಯೂಶಲಿ ಸಿಕ್ಸ್ಗೆ ಹೋಗ್ತಾ ಇದ್ವಿ ನಾವು. ಈ ಒಂದು ಚಳಿಗೆ ಥಂಡಿಗೆ ಭಯ ಬಿದ್ದು ಸಿಕ್ಸ್ ತರ್ಟಿಗೆ ಹೋಗ್ತಿದೀವಿ. ಸೊ ನೋಡಿ, ಇವರಂತೂ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಆಲ್ಮೋಸ್ಟ್ ಸಂಡೇ ಕೆಲವು ಮಕ್ಳು ಇದ್ದಿದ್ದಿಲ್ಲ ಆವತ್ತು ಫಾಗ್ ಬಂದಾಗ. ಈಗ ಒಂದ್ ಗೇಟಿಂದ ಆ ಕಡೆ ಗೇಟ್ಗೆ ಹೋಗಿ ನೋಡಿಸ್ತೀನಿ ನಿಮ್ಗೆ. ಆ ಕಡೆ ನಾವು ಸಂಗನಕಲ್ ಗುಡ್ಡ ಅಂತ ಹೇಳ್ತೀವಿ, ಆ ಒಂದು ಗುಡ್ಡ ಅಲ್ಲಿ ಇದೆ. ಹಾಗೆ ಮುಂದೆ ಎಲ್ಲ ಹತ್ತಿ, ಹಸಿಮೆಣಸಿನ್ಕಾಯಿ ಹೊಲಗಳೆಲ್ಲ ಇದಾವೆ. ಆಕ್ಚುಲಿ ನಾವು ಇರ್ತಕ್ಕಂಥ ಪ್ಲೇಸ್ ಕೂಡ ಇದು ಹೊಲದ್ದೇ, ಎಲ್ಲಾನು ಇದ್ ಮಾಡಿ ಲೇಔಟ್ ಮಾಡಿದ್ದಾರೆ. ನೋಡಿ ವೀಕ್ಷಕರೇ, ಇನ್ನ ತುಂಬ್ತಾನೆ ಇದೆ ಇದು, ಆಲ್ಮೋಸ್ಟ್ ಕಡಿಮೆ ಆಗ್ತಾ ಇಲ್ಲ ಇದು. ನಾವ್ ಅಲ್ಲಿ ನೋಡಿದ್ವಲ್ಲ, ಇದೇ ಬಿಲ್ಡಿಂಗ್ ಅದು. ಈಗ ಕ್ಲಿಯರ್ ಆಯ್ತು. ಇದ್ದ ಪ್ಲೇಸ್ ಅಲ್ಲಿ ಒಂದ್ ಸ್ವಲ್ಪವರೆಗೂ ಕಾಣಿಸ್ತಾ ಇದೆ, ಮುಂದೆ ಏನ್ ಕಾಣಿಸ್ತಿಲ್ಲ. ಆಲ್ಮೋಸ್ಟ್ ಬಳ್ಳಾರಿಯಲ್ಲಿ ನಾವು ಬಿಸಿಲು ನೋಡಿ ಅದು ನೋಡಿ ನಮ್ಗೆ ಈ ತರ ಒಂದ್ ದೃಶ್ಯಗಳು ತುಂಬಾ ಇಷ್ಟ ಆಗ್ತವೆ. ಇಲ್ಲೆಲ್ಲ ಹುಡ್ಕೊಂಡು ಹೋಗ್ತೀವಿ. ಹಾಯ್, ಈಗ ಸ್ವಲ್ಪ ಕ್ಲಿಯರ್ ಆಗಿದೆ, ಪ್ಲೇಸಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಿದಾವೆ ಇಲ್ಲಿ. ಕಮ ತುಂಬಾ ಜನ ಇರ್ತಾರೆ ಇಲ್ಲಿ ವಾಕಿಂಗ್ಗೆ, ಬಟ್ ಹೇಳದ್ನಲ್ವಾ, ಈ ಒಂದು ವೆದರ್ ಇಂದ ಅವರು ಯಾರು ಹೊರಗಡೆ ಬಂದಿಲ್ಲ. ಒಂದು ಫೋರ್ ಮೆಂಬರ್ಸ್ ಇದ್ದಾರೆ, ನಾವು ಒಂದು ಫೈವ್ ಮೆಂಬರ್ಸ್ ಇದ್ದೀವಿ. ಟೋಟಲಿ ಒಂದು ನೈನ್ ಮೆಂಬರ್ಸ್ ಇದೀವಿ ನೋಡ್ರಿ ಇದಿಷ್ಟು ಲೇಔಟ್ ಅಲ್ಲಿ. ಇದು ಅಲ್ಲಿನೂ ಬಿಲ್ಡಿಂಗ್ ಕಾಣಿಸ್ತಾ ಇಲ್ಲ. ಅದೇನ್ ಬಿಲ್ಡಿಂಗ್ ದೂರ ಇಲ್ಲ, ಹತ್ರನೇ ಇದೆ, ಬಟ್ ಕಾಣಿಸ್ತಾ ಇಲ್ಲ. ನಾವು ಈಗ ನೆಕ್ಸ್ಟ್ ಸೆಕೆಂಡ್ ಗೇಟಿಗೆ ಬಂದಿದೀವಿ ಫಸ್ಟ್ ಇಂದ. ಅక్కడ లేదు కదరా, మళ్ళా ఉందా? ಈಗ ನೋಡ್ಬೋದು, ಆ ಕಡೆ ಗೇಟಿಂದ ನಾವ್ ಈ ಕಡೆ ಬಂದಿದೀವಿ. ಫುಲ್ಲು ಕವರ್ ಆಗ್ತಾನೇ ಇದೆ ಇನ್ನು. ಇದು ರೆಡ್ಯೂಸ್ ಆದಂಗ ಅನ್ಸುತ್ತೆ, ಬಟ್ ಹಂಗೆ ಫುಲ್ ಆಗ್ತಾ ಇದೆ ಇದು. They are enjoying. ಅವ್ರಿಗೆ ವಾಕಿಂಗ್ ಗಿಂತಾನು ಈ ಫಾಗೇ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಸ್ಯಾಟರ್ಡೆ ಅಲ್ವಾ, ಕೆಲವು ಮಕ್ಳು ಬಂದಿಲ್ಲ. ಅದ್ರಲ್ಲೂ ಈ ಫಾಗ್ ನೋಡಿ ಇನ್ನೂ ಬಂದಿರಲ್ಲ ಥಂಡಿಗೆ. ಬಟ್ ನೈಸ್, ನಾವು ನೇಚರ್ನ ಯಾವಾಗ್ಲೂ ಎಂಜಾಯ್ ಮಾಡ್ಬೇಕು, ಪ್ರೀತಿಸ್ಬೇಕು, ಹಾಗೆ ಅನುಭವಿಸ್ಬೇಕು. ಸೊ ಇವತ್ತು ಸ್ಯಾಟರ್ಡೆ ಮಿಸ್ ಮಾಡ್ಕೊಂಡ್ರು ಕೆಲವು ಮಕ್ಕಳು. ಈಗ ನೋಡ್ರಿ, ಸೆಕೆಂಡ್ ಗೇಟ್ ಹತ್ರ ಬಂದಿದ್ದೀನಿ. ಯಾವ ತರ ಇರುತ್ತೆ ಹೊಲಗಳು ಅದೆಲ್ಲ ಅಂತ ನೀವು ನೋಡ್ಬೋದು. ಫುಲ್ಲು ಏನು ಕಾಣಲ್ಲ, ಕವರ್ಡ್. ನಾನೇನ್ ಗುಡ್ಡ ಅಂತ ಹೇಳಿದ್ನಲ್ಲ, ಅದು ಈ ಕಡೆ ಬರುತ್ತೆ. ಅದನ್ನು ಏನು ಕಾಣಿಸ್ತಾ ಇಲ್ಲ, ಫುಲ್ಲಿ ಕವರ್ಡ್ ಅಂತಾನೆ ಹೇಳ್ಬೋದು ನೋಡಿ. ಹೋದ್ರೆ ಕೈಗೆ ಸಿಗುತ್ತೇನೋ ಅನ್ನೋ ರೀತಿ ಇದೆ. ಸೊ ಇದು ಗೇಟ್ ಕ್ಲೋಸ್ ಆಗಿದೆ ಇಲ್ಲಿ. ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಆಲ್ಮೋಸ್ಟ್ ಈಗ ಕೆಲವರೆಲ್ಲ ಬಂದು ಜಾಯಿನ್ ಆಗ್ತಾ ಇದ್ದಾರೆ ವಾಕಿಂಗ್ಗೆ. ಇಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ ಲೇಔಟ್ ಅಲ್ಲಿ, ಹಾಗಾಗಿ ಅವರು ಯಾರು ಮುಖಗಳು ಇದು ಕಾಣಿಸ್ತಾ ಇಲ್ಲ. ನಾರ್ಮಲಿ ಸ್ಲೋ ಆಗಿ ನಡ್ಕೊಂಡು ಹೋದ್ರೆ ತುಂಬಾ ಥಂಡಿ ಅನ್ಸ್ಬಿಡುತ್ತೆ. ಸೊ ಬಂದು ನಾವು ಓಡೋದೇ ಮಾಡ್ತೀವಿ. ಒಂದ್ ರೌಂಡ್ ಕಂಪ್ಲೀಟ್ ಸ್ಲೋ ರನ್ನಿಂಗ್ ಮಾಡ್ಬಿಡ್ತೀವಿ. ಆಮೇಲೆ ಒಂದ್ ರೌಂಡ್ ಹಾಕಿ ಯೋಗ ಮೆಡಿಟೇಷನ್ಗೆ ಹೋಗ್ತೀವಿ. ಯಾರೋ ವಾಕಿಂಗ್ ಮಾಡ್ತಾ ಇದ್ದಾರೆ ಅಜ್ಜ ಅವರು.
ಆಲ್ಮೋಸ್ಟ್ ನೋಡ್ರಿ, ಈ ಅವಾಗ್ಲೂ ಇವಾಗೂ ವೆದರ್ ವ್ಯೂ ಯಾವ ತರ ಆಗಿದೆ ಅಂತ ಹೇಳಿ ಕ್ಲಿಯರ್ ಆಗ್ತಾ ಬರ್ತಾ ಇದೆ. ಒಬ್ಬೊಬ್ರಾಗೆ ಬರ್ತಾ ಇದ್ದಾರೆ ಈಗ ವಾಕಿಂಗ್ ಲೇಔಟ್ ಅಲ್ಲಿ. ಇದು ತುಂಬಾ ಚೆನ್ನಾಗ್ ಅನ್ಸುತ್ತೆ ಮಾರ್ನಿಂಗ್ ಟೈಮ್ ಅಲ್ಲಿ ಈ ತರ ಇದ್ರೆ. ಬಟ್ ಹೆಂಗೆ ಅಂದ್ರೆ ತುಂಬಾನೇ ಮಂಜು ಕವರ್ ಕವರ್ತಕ್ಕಂಥದ್ದು. ಸ್ವಲ್ಪ ಬಹಳ ಥಂಡಿನೂ ಅನ್ಸ್ತಾ ಇದೆ ಈಗ. ನೋಡ್ಬೋದು ಬಿಲ್ಡಿಂಗ್ಸ್ ಎಲ್ಲಾನು ಫುಲ್ ಒಂಥರ ಆಕ್ಯುಪೈಡ್ ಆಗ್ಬಿಟ್ಟಿದಾವ, ಕ್ಲಾರಿಟಿ ಯಾವ್ದು ಕಾಣಿಸ್ತಾ ಇಲ್ಲ. ಗೋ ಸರಿ ಹೋಗೋಣ ಅಂತಿದ್ದಾರೆ ವೀಕ್ಷಕರೇ. ನಾವಿನ್ನ ಈಗ ಹೋಗ್ತಾ ಇದೀವಿ ಜಸ್ಟ್ ಯೋಗ ಮತ್ತೆ ಮೆಡಿಟೇಷನ್ ಸ್ಟಾರ್ಟ್ ಮಾಡಕ್ಕೆ. ಇನ್ನೊಂದು ರೌಂಡ್ ಹಾಕ್ಬೇಕು, ಬಟ್ ಹಾಕಕ್ ಆಗ್ತಿಲ್ಲ, ಫುಲ್ ಥಂಡಿ ಅನಿಸ್ತಿದೆ. Go guys. ಸ್ವಲ್ಪ ಕ್ಲಿಯರ್ ಅನ್ಸುತ್ತೆ ಅವಾಗ ಇವಾಗ ಸ್ವಲ್ಪ ಡಿಸ್ಟೆನ್ಸ್ನು ನೋಡಕ್ ಸಿಗ್ತಾ ಇದೆ. ಬಟ್ ಆ ಕಡೆ ಇನ್ನೊಂದು ಲೇಔಟ್ ಇದೆ, ಆ ವ್ಯೂನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂದ್ರೆ ಆ ಗೇಟಿಂದ ನೆಕ್ಸ್ಟ್ ಹೋಗ್ಬೇಕು. ಇಲ್ಲಿ ನಾವು ಕ್ರಿಕೆಟ್ ಆಡ್ತೀವಲ್ವ, ಆ ಒಂದು ಗ್ರೌಂಡ್ ಸ್ವಲ್ಪ ಇಳಿದಿದೆ, ದೂರದೆಲ್ಲ ಸ್ವಲ್ಪ ಕ್ಲಾರಿಟಿ ಕಾಣಿಸ್ತಾ ಇದೆ. ಮಾರ್ನಿಂಗ್ ಇಲ್ಲಿ ಏನಾಗುತ್ತೆ, ನಾವು ಎಲ್ಲಾ ತರದಂತಹ ಕೆಲವೊಂದು ಪಕ್ಷಿಗಳನ್ನ ಕೂಡ ನೋಡ್ಬೋದು. ಪ್ಯಾರೆಟ್ಸ್ ಎಲ್ಲ ನಾವು ಡೈರೆಕ್ಟ್ ಆಗಿ ನೋಡಕ್ ಸಿಗುತ್ತೆ. ಇಲ್ಲಿ ಗಿಡದಲ್ಲೆಲ್ಲ ಕುತ್ಕೊಂತವೆ ಬಂದು. ಸೌಂಡ್ ನಿಮ್ಗೆ ಕೇಳಿಸ್ತಾ ಇರ್ಬೋದು ಮೋಸ್ಟ್ಲಿ.
ಈಗ ಹೋಗ್ಬೇಕಾದ್ರೆ ಇನ್ನೊಂದು ಲೇಔಟ್ ದೃಶ್ಯ ತೋರಿಸ್ತೀನಿ ನಿಮಗೆ. ಅಲ್ಲಿ ಓಪನ್ ಸ್ಪೇಸ್ ಇರೋದ್ರಿಂದ ಪೂರ್ತಿ ಇನ್ನೂ ಕವರ್ಡ್ ಅನ್ಸುತ್ತೆ ಇಲ್ಲಿಂದ. ಚಳಿ ಕೂಡ ఎక్కువ ఉంది కదా. ಕೆಲವರೆಲ್ಲ ಚಪ್ಪಲ್ ಬಿಟ್ಟು ಮಾಡ್ತಾ ಇದ್ದಾರೆ. ನಾವೆಲ್ಲ ಚಪ್ಪಲ್ ಶೂ ಹಾಕೊಂಡೇ ಇದ್ದೀವಿ. ನಮ್ಗಾಗಲ್ಲ ಅನ್ಸ್ಬಿಡುತ್ತೆ, ಥಂಡಿ ಅನ್ಸುತ್ತೆ. ಸೊ ಹೋಗ್ತಾ ಇದೀವಿ. ಸ್ವಲ್ಪ ಕ್ಲಿಯರ್ ಆಗಿದೆ ವೀಕ್ಷಕರೇ, ಅವಾಗಿಂದ ಇವಾಗ ನೋಡ್ಬೋದು. ಸ್ವಲ್ಪ ಬಿಟ್ಟಿದೆ ಅನಿಸ್ತಾ ಇದೆ, ಬಟ್ ತುಂಬಾ ಚೆನ್ನಾಗ್ ಅನ್ಸುತ್ತೆ ಈ ತರ ನೋಡಕ್ಕೆ. ನೋಡಿ ಬಿಟ್ಟಿದೆ, ಅವಾಗೂ ಇವಾಗೂ ಸ್ವಲ್ಪ ಬಿಟ್ಟಿದೆ. ಸೊ ಹೇಗನ್ನಿಸ್ತು ವೀಕ್ಷಕರೇ? ಇದು ಇವತ್ತಿನ ನನ್ನ ಒಂದು ವ್ಲಾಗು. ಮತ್ತೆ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು. ಶುಭ ಮುಂಜಾನೆ. ಬಾಯ್ ಬಾಯ್.